ರೀಸೆಂಟ್ ಆಗಿ ರಾಯಲ್ ಸಿನಿಮಾ ನೋಡಿದ್ರಿ ಈಗ ಎರಡನೇ ತಮ್ಮ ರಣವೀರ್ ಅವ್ರ ಆಕ್ಟ್ ಮಾಡಿದ್ರು ವಾಮನ ಸಿನಿಮಾ ನೋಡಿದ್ರಿ ಇಬ್ಬರ ಕಾಂಬಿನೇಷನ್ ಸಿನಿಮಾ ಯಾವಾಗ ಬರ್ಬೋದು ಸರಿ ಇಲ್ಲ ಅಲ್ಲ ಒಳ್ಳೆ ಡೈರೆಕ್ಟ್ ಬೇಕು ನಾನು ಇವತ್ತು ಹೇಳ್ತಾ ಇರೋದು ಏನಂದ್ರೆ ನಾನ್ ಮಾಡೋದಾಗ್ಲಿ ಇಲ್ಲ ಚಿಕ್ಕಣ ಮಾಡೋದಾಗ್ಲಿ ಇಲ್ಲ ರಣವೀರ್ ಮಾಡೋದಾಗ್ಲಿ ಇಲ್ಲ ಅಂದಲ್ಲ ಒಂದ್ ಒಳ್ಳೆ ಕತೆ ಬರ್ಬೇಕು ಸುಮ್ಮನೆ ಓ ಧನ್ವೀರ್ ನಂಗೆ ಗೊತ್ತು ಧನ್ವೀರ್ ಹಿಂಗ್ ಮಾಡೋದು ನಾವು ಆಕ್ಚುಲಿ ಒಂದ್ ಪದಾನು ಕೇಳಲ್ಲ ಕಥೆನೂ ಕೇಳಲ್ಲ ಧನ್ವೀರ್ ಮಾಡ್ತಾರೆ ಆಕ್ಚುಲಿ ಏನು ನಮ್ ಚಿಕ್ಕಣ್ಣನೂ ಮಾಡ್ತಾರೆ ಆದ್ರೆ ಅವರಿಬ್ಬರು ಆಕ್ಚುಲಿ ನ್ಯಾಯ ಒದಗಿಸಂತ ಒಬ್ಬ ಡೈರೆಕ್ಟ್ ಆ ತರಪ್ಪ ಅಂದ್ರೆ ಖಂಡಿತ ಮಾಡ್ತೀವಿ ಮಾಡಲ್ಲ ಅಂತ ಏನ್ ಹೇಳ್ತಿರ ಅವತ್ತು ಹೇಳ್ತಾ ಇರೋದು ಇವತ್ತು ಹೇಳ್ತಾ ಇರೋದು ನಾವು ಮಾಡೋದ್ ಕನ್ನಡ ನಾವ್ ಯಾವ್ದೇ ಬೇರೆ ಭಾಷೆ ಮಾಡ್ತಾರ ಇಲ್ಲ ನಾವೇನ್ ಪ್ಯಾನ್ ಇಂಡಿಯಾ ಮಾಡ್ತೀವಿ ಕರ್ನಾಟಕದ ಜನತೆಗೆ ಇಲ್ಲಿರೋ ಥಿಯೇಟರ್ ಗಳಿಗೆ ಇಲ್ಲಿರೋ ಸಿನಿಮಾ ನಾವು ಮಾಡ್ತೇವೆ ಮೂವಿಯಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ತುಂಬಾ ಡಿಫ್ರೆನ್ಸಸ್ ಏನು ನೋಡಿ ಮಾಡ್ಬೇಕಾಯ್ತು ನಾನು ಲವ್ ತುಂಬಾ ಚೆನ್ನಾಗಿ ಮಾಡ್ತಾರೆ ಆ ಥರ ಲವ್ ನಾವು ಮಾಡ್ಬೇಕಂತ ತುಂಬ ಇಷ್ಟಪಡ್ತೀವಿ ಬಟ್ ಯಾರು ಆ ಥರ ಲವ್ ಮಾಡೋಕೆ ಕೊಡ್ತಾರಲ್ಲ ಸಾಂಗ್ ಏನೂ ನನಗೆ ಈ ಥರ ಸಾಂಗ್ ಕೊಟ್ಟಿಲ್ಲ ಒಳ್ಳೆ ಸಾಂಗ್ ಕೊಟ್ಟಿದ್ದಾರೆ ಅಲ್ಲಲ್ಲ ಅಂದ್ರೆ ಮುದು ರಾಕ್ಷಸ್ ತುಂಬಾ ಚೆನ್ನಾಗಿದೆ ನಾವು ಯಾರು ಯೋಚನೆ ಮಾಡಿದ್ರೆ ನಿಮ್ಮ ಮದುವೆ ಆಗಿದೆ ಸರ್ ಆಗಿದೆ ಯಾವತ್ತರ ಹೇಳಿದ್ರ ನಿಮ್ಮ ಮೈಕೂರಿಗೆ ಆ್ಯಕ್ಚುಲಿ ಮುದುರಾಕ್ಷಸ್ ಅಂತ ಅಷ್ಟೇ ಅಲ್ವಾ ಸಿ ಹಾಗಿದೆ ಸಿ ಮುದು ರಾಕ್ಷಸ್ ಹೇಳಿದ್ರೆ ಅವಾಗ ಖುಷಿ ಆಗುತ್ತೆ ಸರ್ ಚೆನ್ನಾಗಿದೆ ಅಷ್ಟೇ ಸರಿ